ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ನಾನು ಕೈ ಮುಟ್ಟು.
ನಾನು
ಲಿಂಗ ಆಯತ.
ಲಿಂಗ ಆಯತ.
ನನ್ನ ಧರ್ಮಗುರು
ನಮ್ಮ ಧರ್ಮಗುರು
ವಿಶ್ವಗುರು ಜಗಜ್ಯೋತಿ
ವಿಶ್ವಗುರು ಜಗಜ್ಯೋತಿ ಮಹಾತ್ಮ
ಮಹಾತ್ಮ ಬಸವಣ್ಣನವರು.
ಬಸವಣ್ಣನವರು.
ಹಿಂಗೆ. ನಮ್ಮ ಧರ್ಮ ಗ್ರಂಥ
ನಮ್ಮ ಧರ್ಮ ಗ್ರಂಥ
12ನೇ ಶತಮಾನದಲ್ಲಿ
12ನೇ ಶತಮಾನದಲ್ಲಿ
Anubhava mantapa ದಲ್ಲಿ
Anubhava mantapa ದಲ್ಲಿ
ಅಣ್ಣ ಬಸವಣ್ಣನವರು
ಅಣ್ಣ ಬಸವಣ್ಣನವರು ಮತ್ತು
ಮತ್ತು ಶರಣರು ಬರೆದ ಅನುಭಾವದ
ಶರಣರು ಬರೆದ ಅನುಭವದ
ಆಚರಣೆಯ
ಆಚರಣ
ವಚನಗಳು.
ವಚನಗಳು.
ನಮ್ಮ ಧರ್ಮದ
ನಮ್ಮ ಧರ್ಮದ
ಲಾಂಛನ
ಲಾಂಛನ
ವಿಶ್ವ ಆತ್ಮನ
ವಿಶ್ವ ಆತ್ಮನ
ಕುರುಹು ಆದ
ಕುರುಹು ಆದ
ಇಷ್ಟಲಿಂಗ.
ಇಷ್ಟಲಿಂಗ.
ಇದು ಬ್ರಹ್ಮಾಂಡದ ಕುರುಹು.
ಇದು ಬ್ರಹ್ಮಾಂಡದ ಕುರುಹು.
ರೈಟ್ ಮಗ. ಈಗ ಒಂದು ವಚನ ಹೇಳೋಣ ಬಸವಣ್ಣನವ್ರದ. ಇವನಾರವ
ಇವನಾವ.
ಇವನಾರವ.
ಇವನಾವ.
ಇವನಾರವ.
ಈನಾವ.
ಎಂದೆನಿಸದಿರಯ್ಯ.
ಎಂದೆನಿಸದಿರ ಇಲ್ಲ.
ಇವ ನಮ್ಮವ.
ಇವ ನಮ್ಮವ.
ಇವ ನಮ್ಮವ.
ಇವ ನಮ್ಮವ.
ಇವ ನಮ್ಮವನೇ.
ಇವ ನಮ್ಮವ.
ಎಂದೆನಿಸಯ್ಯ.
ಎಂದೆನಿಸಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಈಗ ಹಿಂಗೆ ನಿಮ್ಮ ಮಹಾಮನೆಯ
ನಿಮ್ಮ ಮಹಾಮನೆಯ
ಮಗನೆಂದೆನಿಸಯ್ಯ.
ಮಗನೆಂದೆನಿಸಯ್ಯ.
ಇನ್ನೊಂದು ಬಸವಣ್ಣನವರ ವಚನ ಹೇಳಿ. ಜಾತಿ ಹಿಡಿದು
ಜಾತಿ ಹಿಡಿದು
ಸೂತಕವ ಅರಸುವೆ. ಜ್ಯೋತಿ ಹಿಡಿದು
ಜ್ಯೋತಿ ಹಿಡಿದು
ಕತ್ತಲೆಯನ್ನು ಅರಸುವೆ.
ಕತ್ತಲೆಯನ್ನು ಅರಸುವೆ.
ಇದೇಕೋ ಮರುಳ ಮಾನವ.
ಗುಬ್ಬೆ ಕುಂತನು.
ಅಲ್ಲಿ ನೋಡ್ಪದೆ ಅಲ್ಲಿ ಇದೊಂದು ವಚನ ಮುಗಿಸ. ಇದೇಕೋ ಅನು ಮರುಳ ಮಾನವ.
ಇದೇಕೋ ಮರುಳ ಮಾನವ.
ಜಾತಿಯಲ್ಲಿ ಅಧಿಕನೆಂಬೆನು.
ಜಾತಿಯಲ್ಲಿ ಅಧಿಕನ ಎಂದೆವು.
ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು?
ಎಪ್ಪವು ಶತಕೋಟಿ ಫಲವಿದ್ದು.
ಭಕ್ತ ಹಿಂಗೆ ಶಿರೋಮಣಿ ಎಂಬುದು
ಭಕ್ತ ಶಿವಮಯಿ ಎಂದಿದ
ವಚನ. ಹಿಂಗೆ ಮಾಡು. ವಚನ.
ವಚನ.
ನಮ್ಮ ಕೂಡಲ
ನಮ್ಮ ಕೂಡಲ ಸಂಗನ ಶಾನ ಪಾದ ಪೌಸ
ಸಂಗನ ಶರಣರ ಪಾದ ಪರುಷ ನಂಬು.
ನಂಬು.
ಕೆಡಬೇಡ ಮಾನವ.
ಕೆಡಬೇಡ ಮಾನವ.
ಕೆಡಬೇಡ ಮಾನವ. ಇನ್ನೊಂದು ವಚನ, ಅಲ್ಲಮ ಪ್ರಭುರವರ ವಚನ ಹೇಳಾರ. ಕಲ್ಲ ಮನೆಯ ಮಾಡಿ, ಕಲ್ಲ ಮನೆಯ ಮಾಡಿ ಅನು.
ಕಲ್ಲ ಮನೆ ಬಾದಿ.
ಕಲ್ಲ ದೇವರುಗಳು ಮಾಡಿ.
ಕಲ್ಲ ದೇವ ಬಾದಿ.
ಆ ಕಲ್ಲ ದೇವರುಗಳ ಮೇಲೆ.
ಕಲ್ಲ ದೇವರ ಮೇಲೆ.
ಆ ಕಲ್ಲಿನ ಮನೆ ಕೆಡೆದರೆ.
ಆ ಕಲ್ಲಿನ ಮೇಲೆ ಕೆಡೆ.
ಆ ದೇವರು ಎತ್ತ ಹೋದನೋ?
ಆ ದೇವರು ಎತ್ತ ಹೋದೋ?
ಲಿಂಗ ಪ್ರತಿಷ್ಠೆ ಮಾಡುವವನಿಗೆ.
ನಿಮ್ಮ ಪ್ರತಿಷ್ಠೆ ಮಾಡುವೆ.
ನಾಯಕ.
ನಾಯಕ.
ನರಕ.
ನರಕ.
ತಪ್ಪದು.
ತಪ್ಪದು.
ಗುಹೇಶ್ವರ.
ಗುಹೇಶ್ವರ.
ಈಗ ಅವ್ರಿಗೆ ನನ್ನ ಹೆಸರು ಅನುಮ.
ನನ್ನ ಹೆಸರು
ಅಲ್ಲಮ ಪ್ರಭು.
ಅಲ್ಲಮ ಪ್ರಭು.
ನಮ್ಮ ಬಾಬಾ ಹೆಸರು
ನಮ್ಮ ಬಾಬಾ ಹೆಸರು ಚಂದ್ರಪ್ಪ.
ಚಂದ್ರಪ್ಪ. ನಾವಿಬ್ಬರು ಕೂಡಿ
ನಾವಿಬ್ಬರು ಕೂಡಿ
ಇಡೀ ಭಾರತೀಯರೆಲ್ಲರಿಗೂ
ಇಡೀ ಭಾರತೀಯರೆಲ್ಲರಿಗೂ
ಶರಣು ಮಾಡುತ್ತಿದ್ದೇವೆ.
ಶರಣು ಮಾಡುತ್ತೇವೆ.
Basava Kalyan ದಿಂದ.
Basava Kalyan ದಿಂದ.
Anubhava mantapa ದಿಂದ.
Anubhava mantapa ದಿಂದ.
ಈಗ ಈ ಪುಟ್ಟ ಮಗು, ಇವನ ಹೆಸರು ಅಲ್ಲಮ ಪ್ರಭು ಇದೆ. ಇವ ಚಿಕ್ಕಾಗ ಇದ್ದಾಗಿನಿಂದ ಶರಣರ ಒಂದು ಪ್ರಭಾವದಿಂದ ಈ ರೀತಿ ಕಲ್ಕೋತಾ ಇದ್ದಾನೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಇವತ್ತ ಭಾರತೀಯರಾದ ನಾವೆಲ್ಲರೂ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು ಅಂದು ಬಿಜ್ಜಳರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಈ ದೇಶದಲ್ಲಿ ಜಾತಿ ಭೇದ ಭಾವ, ಮೇಲು ಕೀಳು, ಹಲವು ದೈವಗಳು, ಹಲವು ಮೂಢ ರೂಢಿಗಳ ಮುಖಾಂತರ ಶೋಷಣೆ ಮಾಡ್ತಕ್ಕಂಥದ್ದನ್ನ ಬಸವಣ್ಣನವರು ಕಂಡು ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಎಲ್ಲರೂ 97% ಜನಗಳು Anubhava mantapa ದಲ್ಲಿ ಭಾಗಿಯಾಗಿ ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡಿ ತೋರಿಸಿದರು. ಇವತ್ತು 25,000 ವಚನಗಳು ಸಿಗುತ್ತವೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ ಅಂತ ಹೇಳ್ತಾರಲ್ಲ, ಆ ಒಳ್ಳೆಯ ಸಂಸ್ಕಾರ ಒಂದು ವೇಳೆ ಕೊಡಬೇಕೇ ಆಗಿದ್ದರೆ ಬಸವಾದಿ ಶರಣರ ಅನುಭವ ಮಂಟಪದ ವಚನಗಳನ್ನು ತಿಳಿಸಿರಿ. ಆ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಈ ಭಾರತ ದೇಶದಲ್ಲಿ ಒಂದು ಸ್ವಚ್ಛ ಮನಸ್ಸುಗಳಿಂದ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ 145 ಕೋಟಿ ಭಾರತೀಯರಿಗೆ ನಮ್ಮ ಅಲ್ಲಮ ಪ್ರಭುರ ಜೊತೆ ವಚನ ಹೇಳಿದೆಯಲ್ಲ ನಮ್ಮ ಪುಟ್ಟ ಮಗು, ಈ ವಚನ ಎಲ್ಲರಿಗೂ ತಲುಪಲಿ ಅಂತ ಒಂದು ಭಾವನೆ ಇಟ್ಕೊಂಡು ಮತ್ತೊಮ್ಮೆ ಸರ್ವರಿಗೂ ಅನ್ನು ಮಗ ಕೈ ಜೋಡಿಸು.
ಮತ್ತೊಮ್ಮೆ ಸಾಯಿಗೂ.
ಇನ್ನೊಮ್ಮೆ ಆಗ್ತಾ ಮಗ ಕಾಣಿಸ್ತವ. ಶರಣು.
ಶರಣು.
ಶರಣಾರ್ಥಿ.
ಶರಣಾರ್ಥಿ.
ವಾ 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 ವಾ, ಆಹಾ, ಗುಡ್.